ಮಹಾಸಭಾ ಹಾಗೂ ಕರ್ನಾಟಕ ರಾಜ್ಯ ಛಲವಾದಿ ಉದ್ದಿಮೆದಾರರ ಸೇವಾ ಸಂಘ ಅಸೋಸಿಯೇಷನ್ ಎರಡೂ ಸಂಘಟನೆ ವತಿಯಿಂದ ಜಂಟಿ ಪತ್ರಿಕಾಗೋಷ್ಠಿಯಾಗಿ ತಮ್ಮೆಲ್ಲ ನಾನು ಸ್ವಾಗತ ಬಯಸುತ್ತೇನೆ. ಕರ್ನಾಟಕ ರಾಜ್ಯ ಛಲವಾದಿ ಉದ್ದಿಮೆದಾರರ ಸೇವಾ ಅಸೋಸಿಯೇಷನ್ದ ಸಂಘದ ರಾಜ್ಯಾಧ್ಯಕ್ಷರಾದಂಥ ಡಾಕ್ಟರ್ ಮಹಾಲಿಂಗ ಕೋಲ್ಕರ್ ಸರ್ ಅವರು ಹಾಗೂ ರಾಜ್ಯ ಪದಾಧಿಕಾರಿಗಳು ನಮ್ಮ ಬೆಳಗಾವಿ ಜಿಲ್ಲಾ ವತಿಯಿಂದ ಮಾನ್ಯ ಮುಖ್ಯಮಂತ್ರಿಯವರಿಗೆ ಒಂದು ಮನವಿ ಕೊಡ ತಮ್ಮ ಮುಖಾಂತರ ಒಂದು ಮನವಿ ಮನವಿ ಕೊಡೋ ಸಲುವಾಗಿ, ಏನು ಮುಖ್ಯವಾದ ಮನವಿ ವಿಷಯದ ನಮ್ಮ ರಾಜ್ಯಾಧ್ಯಕ್ಷರಾದ ಡಾಕ್ಟರ್ ಮಹಾಲಿಂಗ ಕೋಲ್ಕರ್ ಅವರು ಸವಿಸ್ತಾರವಾಗಿ ತಿಳಿಸಿ ಹೇಳ್ತಾರೆ. ನಮ್ಮ ಬೆಳಗಾವಿ ಜಿಲ್ಲೆಯಲ್ಲಿ ಛಲವಾದಿ ಸಮುದಾಯ ಅತಿ ಅತಿ ಹೆಚ್ಚು ಜನಸಂಖ್ಯೆಯಲ್ಲಿದ್ದು, ಅವರ ಆರ್ಥಿಕ ಅಭಿವೃದ್ಧಿ ಆಗಬೇಕು, ಅವರು ಯಾವುದೋ ಕಠಿಣ ಪರಿಸ್ಥಿತಿ ಇದ್ರೂ ಮುಂದೆ ಬರಬೇಕಂತ ತಿಳ್ಕೊಂಡು ನಮ್ಮ ಬೇಡಿಕೆಗಳು ಏನಿವೆ, ನಮ್ಮ ರಾಜ್ಯಾಧ್ಯಕ್ಷರಾದ ಅಸೋ
ಎಲ್ಲ ಮಾನ್ಯ ಪತ್ರಿಕಾ ಬಂಧು ಬಾಂಧವರಿಗೆ ನಮ್ಮ ಜೈಭೀಮ್ ವಂದನೆಗಳನ್ನು ಸಲ್ಲಿಸುತ್ತಾ, ಇವತ್ತಿನ ಕರ್ನಾಟಕ ರಾಜ್ಯದಲ್ಲಿ ಮುಖ್ಯ ವಿಶೇಷವಾಗಿ ಬೆಳಗಾವಿ ಜಿಲ್ಲೆಯಲ್ಲಿ ಛಲವಾದಿ ಸಮಾಜದವರು ಸುಮಾರು ಏಳು ಲಕ್ಷ ಜನಸಂಖ್ಯೆಯನ್ನ ಹೊಂದಿರುತ್ತೇವೆ ನಾವು ಬೆಳಗಾವಿ ಜಿಲ್ಲೆಯಲ್ಲಿ ಮಾತ್ರ. ಹಾಗೂ ಕರ್ನಾಟಕ ರಾಜ್ಯದಲ್ಲಿ ಸುಮಾರು ಐವತ್ತು ಲಕ್ಷಕ್ಕಿಂತಲೂ ಹೆಚ್ಚಿನ ಸಂಖ್ಯೆಯಲ್ಲಿ ನಾವು ಛಲವಾದಿ ಸಮಾಜದವರಿದ್ದು, ನಾವು ಈಗಾಗಲೇ ಬಹಳಷ್ಟು ಹಿಂದೆ ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಬಹಳ ಹಿಂದುಳಿದಿದ್ದೀವಿ. ಇದಕ್ಕೆ ಮುಖ್ಯ ಕಾರಣ ಏನಂತಂದ್ರೆ, ಪರಿಶಿಷ್ಟ ಜಾತಿಯ ಪಟ್ಟಿಯಲ್ಲಿ ಒಂದು ನೂರ ಒಂದು ಜಾತಿಗಳನ್ನು ಪರಿಶಿಷ್ಟ ಜಾತಿ ಪಟ್ಟಿಯಲ್ಲಿದ್ದು, ಅದರಿಂದ ಎಲ್ಲ ಹಲವಾರು ಜಾತಿಗಳು ಇದನ್ನ ಈ ಅವಕಾಶಗಳನ್ನು ಪಡೆದು ನಮಗೆ ನಾವು ವಂಚಿತರಾಗಿದ್ದೀವಿ. ಆದ್ದರಿಂದ ಈ ಇನ್ನು ಇದ್ರ ಮುಂದೆ ನಾವು ಯಾವುದೇ ಚಿನ್ನ ಸಣ್ಣ ಪುಟ್ಟ ನೌಕರಿಗಳನ್ನು ಆಸೆ ಪಡದೆ ಮುನ್ನ ಉದ್ಯಮ ಉದ್ದಿಮೆದಾರರಾಗಿ ಉದ್ಯೋಗಗಳನ್ನು ಮಾಡಿ ಸರ್ಕಾರಕ್ಕೆ ಟ್ಯಾಕ್ಸ್ ಕಟ್ಟಿ ಸರ್ಕಾರದಲ್ಲಿ ನಾವು ಒಂದು ಪಾಲುಗಾರರಾಗಿ ಅಭಿವೃದ್ಧಿಯಲ್ಲಿ ಪಾಲುಗಾರರಾಗಬೇಕಂತ ನಾವು ನಮ್ಮ ಇಚ್ಛೆಯನ್ನು ವ್ಯಕ್ತಪಡಿಸ್ತಾ ಇದ್ದೀವಿ. ಈಗಾಗಲೇ ನಮ್ಮ ಸ- ಛಲವಾದಿ ಸಮಾಜದ ಕೆಲವೊಂದು ಜನರು, ಬೆರಳೆಣಿಕೆಯಷ್ಟು ಜನರು ಉದ್ಯಮಗಳನ್ನು ಪ್ರಾರಂಭಿಸಿದ್ದಾರೆ. ಅವರ ಆರ್ಥಿಕ ಪರಿಯು ಪರಿಸ್ಥಿತಿಯು ತುಂಬಾ ಆ, ಒಂದು ಶೋಚನೀಯವಾಗಿದೆ. ಆದ್ದರಿಂದ ಮಾನ್ಯ ಕರ್ನಾಟಕ ರಾಜ್ಯದ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ನಾನು ಇವತ್ತಿನ ತಮ್ಮ ಒಂದು ಪತ್ರಿಕಾ ಪರಿಷತ್ತಿನಲ್ಲಿ ವಿನಂತಿಯನ್ನು ಮಾಡ್ಕೋತೇನೆ ಅಂತಂದ್ರೆ, ಬರುವ ಆ, ಕರ್ನಾಟಕ ಸರ್ಕಾರದ ಬಜೆಟಿನಲ್ಲಿ ಸುಮಾರು ಐದುನೂರು ಕೋಟಿ ನಮ್ಮ ಛಲವಾದಿ ಸಮಾಜ ಸಮ- ಸಮಾಜಕ್ಕೆ ಎಂ ಎಸ್ ಎಂ ಇ ಕ್ಷೇತ್ರದಲ್ಲಿ ಅಭಿವೃದ್ಧಿ ಹೊಂದಲು ಮೀಸಲಿಡಬೇಕಂತ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಹಾಗೂ ರಾಜ್ಯದ ಮಂತ್ರಿಮಂಡಲಕ್ಕೆ ನಾನು ವಿನಂತಿ ಮಾಡ್ತಾ ಇದ್ದೀನಿ. ಮುಖ್ಯವಾಗಿ ನಾವು ಛಲವಾದಿ ಸಮಾಜದವರು, ನಾವು ಇದ್ರ ಮುಂದೆ ನಾವು ಇನ್ನು ಇದು ಹೆಚ್ಚಾನೆಚ್ಚು ಉದ್ಯೋಗವನ್ನು ಮಾಡಿ ಸರ್ಕಾರಕ್ಕೆ ಇನ್ಕಮ್ ಟ್ಯಾಕ್ಸ್ ಕೊಡ್ತೀವಿ ಹಾಗೂ ಮತ್ತು ಜಿ ಎಸ್ ಟಿ ಮುಖಾಂತರ ಟ್ಯಾಕ್ಸ್ ಕೊಡ್ತೀವಿ. ಈಗಾಗಲೇ ಡಿಕ್ಕಿ ಅಂತ ನಮ್ಮ ಒಂದು ಆ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಡಿಕ್ಕಿ ಅಂತ ಒಂದು ಸ್ಥಾಪನೆ ಆಗಿದೆ, Dalit Indian Chambers Commerce Industry ಅಂತ. ಇದು ತಮಗೂ ತಿಳಿದಿರುವ ವಿಷಯವಾಗಿದೆ. ಅವರು ಈಗಾಗಲೇ ಸಾವಿರಾರು ಕೋಟಿಯಲ್ಲಿ ಸರ್ಕಾರಕ್ಕೆ ಇನ್ಕಮ್ ಟ್ಯಾಕ್ಸ್ ಕೊಡ್ತಾ ಇದ್ದಾರೆ. ಸಾಕಷ್ಟು ಉದಾಹರಣೆ ಇದೆ. ಆ ಒಂದು ಉದ್ದೇಶದಿಂದ ನಮ್ಮ ಛಲವಾದಿ ಸಮುದಾಯವು ಆರ್ಥಿಕವಾಗಿ ಅಭಿವೃದ್ಧಿಯಾಗಿ ಹಾಗೂ ಸರ್ಕಾರಕ್ಕೆ ಭಾರವಾಗದೆ ನಾವೇ ಸರ್ಕಾರಕ್ಕೆ ಒಂದು ಟ್ಯಾಕ್ಸ್ ಕೊಟ್ಟು ನಮ್ಮ ಅಭಿವೃದ್ಧಿಯನ್ನು ನಾವು ಮಾಡಲಿಕ್ಕೆ ಒಂದು ಅವಕಾಶವನ್ನು ನಾವು ಒಂದು ಹುಡ್ಕೊಂಡಿದ್ದೇವೆ. ಆ ಒಂದು ಉದ್ದೇಶದಿಂದ ಇವತ್ತು ಬರುವ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಬಜೆಟಿನಲ್ಲಿ ಎಸ್ ಸಿ ಪಿ ಪಿ ಅಂದ್ರೆ ನಮ್ಮ ಶೆಡ್ಯೂಲ್ ಕಾಸ್ಟ್ ಏನೊಂದು ದುಡ್ಡಿದೆ, ಆ ದುಡ್ಡಿನಲ್ಲಿ ಒಂದು ಐದುನೂರು ಕೋಟಿ ನಮ್ಮ ಜನಾಂಗಕ್ಕೆ ಒಂದು ಎಂ ಎಸ್ ಎಂ ಇ ಪ್ರಾರಂಭ ಮಾಡಲಿಕ್ಕೆ ಒಂದು ಅವಕಾಶ ಕೊಟ್ಟು ಕರೆಂದು ಮೀಸಲಿಡ್ಬೇಕಂತ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ನಾನು ವಿನಂತಿಸ್ತಾ ಇದ್ದೀನಿ. ಬಜೆಟಿನಲ್ಲಿ ಐದ್ನೂರು ಕೋಟಿ ರೂಪಾಯಿ. ಯಾಕಂತಂದ್ರೆ ಒಂದ್ಸಲ ನೀವು ನಮ್ಗೆ ಬಜೆಟ್ ಮುಖಾಂತರ ಕೊಡ್ರಿ, ನಮ್ಮ ಅಭಿವೃದ್ಧಿ ನೋಡ್ರಿ, ಮುಂದಿನ ದಿನಗಳಲ್ಲಿ ನಾವು ಇನ್ನೂ ಹೆಚ್ಚು ಮಾಡ್ತೀವಿ. ಯಾಕಂದ್ರೆ ಈಗಾಗಲೇ ಡಿಕ್ಕಿ ಮುಖಾಂತರ, Dalit Indian Chambers Commerce Industry ಮುಖಾಂತರ ಸಾಕಷ್ಟು ಸಾವಿರಾರು ಕೋಟಿಯಲ್ಲಿ, ಪ್ರತಿ ವರ್ಷ ಸಾವಿರಾರು ಕೋಟಿಯಲ್ಲಿ ಇನ್ಕಮ್ ಟ್ಯಾಕ್ಸ್ ಕೊಡ್ತಾ ಇದ್ದಾರೆ. ನಾವೇನು ನಮ್ಮ ಸಮಾಜನ ಅಭಿವೃದ್ಧಿ ಆಗಲಿ, ಸರ್ಕಾರಕ್ಕೆ ನಾವು ಟ್ಯಾಕ್ಸ್ ಕೊಡ್ಲಿ ಅಂತ ಉದ್ದೇಶದಿಂದ ನಾವು ಉದ್ಯೋಗಗಳನ್ನು ಪ್ರಾರಂಭ ಮಾಡಿದ್ದೇವೆ. ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ನಾವು ಉದ್ಯೋಗ ಪ್ರಾರಂಭ ಮಾಡಿ ನಮ್ಮ ಸಮೂಹ, ನಮ್ಮ ಛಲವಾದಿ ಸಮೂಹನ ಆರ್ಥಿಕವಾಗಿ ಅಭಿವೃದ್ಧಿ ಆಗಬೇಕಂತ ಹೇಳಿ ನಮ್ಮ ಸಂಘಟನೆಯ ಉದ್ದೇಶವಾಗಿದೆ. ಆದ್ರಿಂದ.